ಯಾರೇ ನೀನು? ನನ್ ಮನೆಗೆ ಬಂದು ನನ್ ವೀಣೆ ತಗೊಂಡು ನುಡಿಸ್ತಿದ್ಯಾ?
ದೇವ್ರ ಮುಂದೆ ನುಡ್ಸಕ್ಕೆ ಯಾರಾದ್ರೇನು?
ಇದೇನ್ ದೇವಸ್ಥಾನ ಅಂದ್ಕೊಂಡಿಯಾ?
ದೇವ್ರಿರೋ ಜಾಗ ಅಲ್ಲ ದೇವಸ್ಥಾನನೇ. ಈ ಮನೆ, ಆಸ್ತಿ, ಅಂತಸ್ತು ಎಲ್ಲ ಅವನ್ ಕೊಟ್ಟಿದ್ದೆ.
ಚೋಟುದ್ದ ಇದ್ದೀಯಾ, ನನಗೆ ಉಪದೇಶ ಮಾಡ್ತಿದ್ದೀಯಾ? ಯಾರೇ ನೀನು?
ನನ್ನ ಹೆಸರು ಶಾಂತಿ, ನಿಮ್ಮ ಮೊಮ್ಮಗಳು ಅಂತ ತಿಳ್ಕೊಳ್ಳಿ.
ಏನು, ಈ ಚಾಮುಂಡೇಶ್ವರಿಗೆ ನೀನು ಮೊಮ್ಮಗಳ?
ಹೌದು ಅಜ್ಜಿ. ಅಜ್ಜಿ ನಿಂತ್ಕೊಳ್ಳಿ.
ನೀನೆಲ್ಲಿಗೆ ಬರ್ತಿದ್ದೀಯಾ?
ಅಜ್ಜಿ ಹಿಂದೆ ಮೊಮ್ಮಗಳು.
ನೀನ್ ಯಾವ ಸೀಮೆ ಮೊಮ್ಮಗಳೇ?
ಈ ಮನೆ ಚೆನ್ನಾಗಿದೆ, ಅರಮನೆ ತರ ಕಟ್ಸಿದೀರಾ. ನೀವು ಮಹಾರಾಣಿಯಾಗಿ ಕಾಣಿಸ್ತಿದ್ದೀರಾ. ನನ್ಗೆ ಯಾಕೋ ಈ ಮನೇಲೇ ಇರ್ಬೇಕು ಅನ್ಸುತ್ತೆ. ಇರ್ಲಾ ಅಜ್ಜಿ?
ಮುಚ್ಚೆ ಬಾಯಿ, ಅಜ್ಜಿ ಅಂತೆ ಅಜ್ಜಿ. ಇನ್ನೊಂದ್ಸಾರಿ ಅಜ್ಜಿ ಅಂತ ಕರೆದ್ರೆ ಹಲ್ಲು ಉದುರಿಸ್ಬಿಡ್ತೀನಿ. ಹೋಗಿ ಆಚೆ.
ಎಲ್ರೂ ಒಂದಿವ್ಸ ಹೋಗೋರೆ ಬಿಡಿ. ಆ ಭಗವದ್ಗೀತೆ ಫೋಟೋ ನೋಡ್ರಿ, ಎಷ್ಟ್ ಚೆನ್ನಾಗಿದೆ. ಅದ್ರ ಅರ್ಥ ಏನ್ ಗೊತ್ತಾ ಅಜ್ಜಿ? ನಿಮಗ್ ಗೀತೆ ಓದಕ್ ಪುರ್ಸತ್ ಎಲ್ಲಿದೆ ಹೇಳಿ? ನಾನ್ ಹೇಳ? ಶ್ರೀಕೃಷ್ಣ ಅರ್ಜುನನ್ಗೆ ಹೇಳಿದ್ನಂತೆ, ದ್ರೋಣ, ಭೀಷ್ಮ, ಕರುಣ, ಕೌರವ ಇತ್ಯಾದಿ ಬಂಧು ಬಾಂಧವರನ್ನು ಕೊಂದು ಪಡೆದ ಜಯ ನಮ್ಗ್ಯಾಕೆ ಅಂತ. ಈಗ ನೀನು ಯುದ್ಧ ಮಾಡ್ತಾ ಇರೋದು ಅವರ ವಿರುದ್ಧ ಅಲ್ಲ, ಅನೀತಿ, ಅಧರ್ಮ, ಅನ್ಯಾಯಗಳ ವಿರುದ್ಧ. ಹೀಗಂತ ಕೃಷ್ಣ ಹೇಳಿದಾಗ ಅರ್ಜುನ ಮತ್ತೆ ತನ್ನ ಗಾಂಡೀವವನ್ನು ಎತ್ಕೊಂಡಂತೆ ಅಜ್ಜಿ. ನೀವು ಅಷ್ಟೇ, ನಾನು ನನ್ನದು ಅನ್ನೋ ಗಾಂಡೀವವನ್ನು ಬಿಸಾಡಿ ಪ್ರೀತಿ ವಾತ್ಸಲ್ಯ ಅನ್ನೋ ಗಾಂಡೀವವನ್ನು ಎತ್ಕೋ ಅಜ್ಜಿ.
ಚಿಕ್ಕ ವಯಸ್ಸಾದ್ರೂ ಎಂಥ ಸಂಸ್ಕಾರ, ಏನು ಪಾಂಡಿತ್ಯ. ಮಗು, ನೀನ್ ನಿಜವಾಗ್ಲೂ ನಮ್ಮ ಮೊಮ್ಮಗಳೇ ಕಣಮ್ಮ. ಹೌದ್ ಕಣ್ಮರಿ, ನನ್ನ ಕರಳು ಹೇಳ್ತಾ ಇದೆ, ನೀನ್ ನನ್ನ ಮೊಮ್ಮಗಳು, ನೀನ್ ನನ್ನ ಮೊಮ್ಮಗಳು, ನೀನ್ ನನ್ನ ಮೊಮ್ಮಗಳು.
ರೀ, ದಾರಿ ಹೋಗೋರ್ನೆಲ್ಲ ಮೊಮ್ಮಗಳು ಅಂತ ಮುದ್ದಾಡ್ಬೇಡ್ರಿ, ಕಳಿಸಿ ಹೊರಗೆ.
ಚಾಮು,
ಅಜ್ಜಿ, ಅಷ್ಟೆಲ್ಲ ರಿಸ್ಕ್ ತಗೋಬೇಡ್ರಿ. ನಾನು ಈ ಮನೇಲೇ ಇರೋಕೆ ಬಂದಿರೋದು, ಎಲ್ಲೂ ಹೋಗಲ್ಲ, ನಿಮ್ ಹಿಂದೆನೇ ಇರ್ತೀನಿ. ಯಾಕಂದ್ರೆ ನಾನ್ ನಿಮ್ಮ ಮೊಮ್ಮಗ್ಳಲ್ವಾ. See you, bye bye ತಾತ.
ಚಾಮು, ಈ ಮಗು ನೋಡ್ತಿದ್ರೆ ನಮ್ಮ ಜಾನಕಿ ಜ್ಞಾಪಕಕ್ಕೆ ಬರ್ತಾಳಲ್ಲ.
ಜಾನಕಿ, ದಯವಿಟ್ಟು ಅವಳ ಹೆಸರೆತ್ತಬೇಡಿ.
ಹ್ಮ್.
ಕೆಲಸ ನಿಲ್ಸಿ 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 ನಿಲ್ಸಿ. ಇರಪ್ಪ, ಇದ್ದಕ್ಕಿದ್ದಂಗೆ ಬಾಸ್ ನಿಲ್ಸಿ
ಏನಪ್ಪ ಹೊರಗಡೆ ಬಂದ್ರೆ ಗೊತ್ತಾಗುತ್ತೆ ಏನ್ ವಿಷಯ ಅಂತ ಗೊತ್ತಾಗಿಲ್ವೇ?
ಹೊರಗಡೆ ಆದ್ಮೇಲೆ ಗೊತ್ತಾಗ್ತದೆ, ಹೇಳೇ ಹೇಳ್ತಾರೆ ಏನ್ ಸಮಾಚಾರ ಅಂತ.
ಅದೇನ ಸರಿ, ಇದ್ದಕ್ಕಿದ್ದಾಗ ನಿಲ್ಸಂದ್ರೆ ಏನ್ ಅರ್ಥ?
ಯೋಚನೆ ಮಾಡೋಣ ಏನಾಗ್ತದೆ.
ನೀನಾ?
ಹೌದು ಅಜ್ಜಿ, ನೀವೆಲ್ಲೋ ನಾನು ಅಲ್ಲೇ. ಕಾರ್ ತುಂಬಾ ಚೆನ್ನಾಗಿ ಇಟ್ಕೊಂಡಿದೀರಾ ಅಜ್ಜಿ.
ಏಯ್, ಬಾರೆ ಹೊರಗೆ.
ಅಜ್ಜಿ
ಮನುಷ್ಯರ ನೀವು, ಮಗು ಅನ್ನೋ ಕರುಣೆನೇ ಇಲ್ಲ.
ಡ್ರೈವರ್, ಮೊದ್ಲು ಕಾರ್ ತೆಗಿ.
ಇರ್ರಿ,
ಅಂಕಲ್, ಅಜ್ಜಿ ಮುನ್ಸ್ಕೊಂಡ್ರೆ ಮೋಸ್ಟ್ ಬ್ಯೂಟಿಫುಲ್ ಆಗಿ ಕಾಣಿಸ್ತಾರೆ.
ಕಾಣ್ತಾಳೆ ಕಾಣ್ತಾಳೆ ಕಾಳಿ ತರ.
ಇಳಿಸೋಣ.
ಇಳಿಬೇಕಾಗಿರೋದು ಅವಳಲ್ಲ, ನೀವು, ನಿಮ್ಮ ದೌಲತ್ತು, ನಿಮ್ಮ ಕೊಬ್ಬು.
ಡ್ರೈವರ್.
ಹೌದ್ರಿ, ನಾನ್ ಡ್ರೈವರ್. ಆದ್ರೆ ಈ ಡ್ರೈವರಿಗೆ ಈ ಮಗು ಅಂದ್ರೆ ಪ್ರಾಣ. ಈ ಮಗು ಇಲ್ಲ ಅಂದ್ರೆ ನಾನು ಇಲ್ಲ. ಅದಕ್ಕೆ ನಾನು ಬರ್ತೀನಿ. ಅದ್ ಯಾವ ನನ್ನ ಮಗ ನಿಮ್ಮ ಹತ್ರ ಡ್ರೈವರ್ ಕೆಲ್ಸಕ್ಕೆ ಸೇರ್ಕೋತಾನೆ, ನಾನು ನೋಡ್ಕೋತೀನಿ. ಬಾಮ
ಹಾಳಾದ ಡ್ರೈವಿಂಗ್ ಬರಲ್ಲ, ಫ್ಯಾಕ್ಟ್ರಿ ಬೇರೆ ಲೇಟ್ ಆಯ್ತು, ಏನ್ ಮಾಡ್ಲಿ ಈಗ? ಸರಿ ಸರಿ, ಕೂರ್ಸು.
ಅಜ್ಜಿ, ಮೊದ್ಲು ನೀವು ಕುತ್ಕೊಳ್ರಿ, ಫ್ಯಾಕ್ಟ್ರಿ ಟೈಮ್ ಆಯ್ತು.
ಕೂತ್ಕೊಳ್ಳೆ.
ಮುಷ್ಕರ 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 ಮುಷ್ಕರ.
ಮುಷ್ಕರ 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 ಮುಷ್ಕರ.
ಏನಿದು? ಯಾತಕ್ಕೆ?
ಇದು ನಮ್ಮ ಕಾರ್ಮಿಕ ಹೊಸ ನಾಯಕನ ಆಜ್ಞೆ.
ನಾಯಕ ಯಾರಪ್ಪ ಅದು ನಿಮ್ಮ ಹೊಸ ನಾಯಕ?
ನಾನೇ ಅತ್ತೆ, ಕಾರ್ಮಿಕರ ಹಿತೈಷಿ.
ಓ, ನೀನೇನ ಇದನ್ನೆಲ್ಲ ಮಾಡಿಸ್ತಿರೋದು?
ಆವತ್ತೇ ನಿಮ್ಗೆ ಹೇಳಿದ್ನಲ್ಲ, ಕಾರ್ಮಿಕನಾಗಿ ಬಂದು ನಮ್ಮ ಬೇಡಿಕೆಗಳನ್ನ ನೀವಾಗೆ ಒಪ್ಕೊಳ್ಳೋ ಹಾಗೆ ಮಾಡ್ತೀನಿ ಅಂತ. ಮಾಡಿದ್ದೀನಿ. ಇವತ್ತು ಇವರೆಲ್ಲ ನನ್ನ ಮಾತು ಕೇಳ್ತಾರೆ. ಯಾಕೆ ಗೊತ್ತಾ? ಒಳ್ಳೆತನಕ್ಕೆ, ನ್ಯಾಯ, ಸತ್ಯ, ಧರ್ಮಕ್ಕೆ.
ಏನ್ರೋ ಅದ್ ನಿಮ್ ಬೇಡಿಕೆಗಳು?
ಒಂದು, ಕೆಲ್ಸನ ತೆಗೆದಾಗಿರೋ ಕಾರ್ಮಿಕರನ್ನ ಮತ್ತೆ ಕೆಲ್ಸಕ್ಕೆ ತಗೋಬೇಕು. ಎರಡು, ಶಂಕುಸ್ಥಾಪನೆ ಆಗಿರೋ ಜಾಗದಲ್ಲಿ ಸ್ಕೂಲು, ಆಸ್ಪತ್ರೆ ಮತ್ತೆ ಮನೆಗಳನ್ನು ಕಟ್ಟಿಸ್ಬೇಕು. ಮೂರು, 2 ವರ್ಷದ ಬೋನಸ್ ತಕ್ಷಣ ಕೊಡ್ಬೇಕು.
ಸಾಧ್ಯವಿಲ್ಲ.
ಹಾಗಾದ್ರೆ ನಮ್ಮ ಈ ಮುಷ್ಕರ ನಿಲ್ಲೋದೇ ಇಲ್ಲ.
ಈ ಪುಂಡಾಟಿಕೆಗಳಿಗೆಲ್ಲ ಹೆದರೋಳಲ್ಲ ಈ ಚಾಮುಂಡೇಶ್ವರಿ. ಫ್ಯಾಕ್ಟ್ರಿನ ಲಾಕ್ಔಟ್ ಮಾಡಿಸ್ತೀನಿ.
ಅದು ಸಾಧ್ಯ ಇಲ್ಲ ಮೇಡಮ್. ಎಷ್ಟು ದಿನ ಅಂತ ಲಾಕ್ಔಟ್ ಮಾಡ್ತೀರಾ?
Shut up! Lockout the factory.
ಚಾಮುಂಡೇಶ್ವರಿಗೆ, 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 ಚಾಮುಂಡೇಶ್ವರಿಗೆ.
ಏನು ಎಲ್ರು ಹೀಗ್ ಕೂತ್ಬಿಟ್ಟಿದ್ದೀರಾ?
ಅಮ್ಮ ಅವ್ರೆ, ನೀವು ಇದ್ದಕ್ಕಿದ್ದಾಗ ಫ್ಯಾಕ್ಟ್ರಿ ಮುಚ್ಬಿಟ್ರಿ. ಆದ್ರೆ ನಾವ್ ಹೇಳ್ದೆ ಕೇಳದೆ ಹೋಗೋದು ಚೆನ್ನಾಗಿರಲ್ಲ, ಅದಕ್ಕೆ ಹೇಳ್ಬಿಟ್ಟೋಗೋಣ ಅಂತ.
ಅಂದ್ರೆ ನೀವು ಸ್ಟ್ರೈಕ್ ಮಾಡ್ತೀರಾ?
ಹೌದಮ್ಮ, ನಮಗೂ ಒಂದು ಕಾನೂನಿದೆ. ನಮ್ಗೆ ಹಣ, ಆಸ್ತಿ, ಅಂತಸ್ತು ಇಲ್ದಿದ್ರು ರೀತಿ ನೀತಿ ಇದೆ.
ಓಹೋ, ನೀವಿಲ್ದೆ ಈ ಪ್ರಪಂಚದಲ್ಲಿ ಬೇರೆ ನೌಕರರೇ ಸಿಗೋದಿಲ್ವೋ?
ಸಿಗುತ್ತಾರೆ, ಆದ್ರೆ ನಾವು ನಿಮ್ಗೆ ಆ ಅವಕಾಶನ ಕೊಡಲ್ಲ. ಹಸಿವು ಅಂದ್ರೆ ಏನು, ಕಷ್ಟ ಅಂದ್ರೆ ಏನು ಅಂತ ನಿಮ್ಗೆ ಗೊತ್ತಾಗಬೇಕು.
ಹೇಗಿದೆ ಅತ್ತೆ ನಿಮ್ಮ ಅಳಿಯನ ಚಾಲೆಂಜು?
ಓಹೋ, ಇಲ್ಲಿ ಕೂಡ ನಿಂದೇನಾ ಕಿತಾಪತಿ?
ಎಸ್, ನಿಮ್ಮ ಅಹಂಕಾರನ ಅಡಗ್ಸಕ್ಕೆ ಇದೇ ನನ್ನ ಅಂತಿಮ ಅಸ್ತ್ರ.
ಏಯ್, ಮತ್ತೆ ಹೇಳ್ತಾ ಇದ್ದೀನಿ, ನೀನ್ ಬೆದರಿಕೆಗೆ ಹೆದರೋಳಲ್ಲ ಈ ಚಾಮುಂಡೇಶ್ವರಿ.
ನಾವು ಒಂದ್ ಕೈ ನೋಡೇ ಬಿಡ್ತೀವಿ, ಬನ್ರೋ.
ನೀವೆಲ್ಗ್ ಹೋಗ್ತಿದ್ದೀರಾ?
ಮನಃಶಾಂತಿ ಎಲ್ಲಿ ಸಿಗುತ್ತೋ ಅಲ್ಲಿ ಹೋಗ್ತಾ ಇದ್ದೀನಿ.
ಏನ್ ಹೇಳ್ತಾ ಇದ್ದೀರಿ?
ಅಂತಃಕರಣ ಇಲ್ದಿರೋ ಮನೇಲಿರೋದಕ್ಕಿಂತ ಪ್ರೀತಿ ವಾತ್ಸಲ್ಯ ತುಂಬಿರೋ ಗುಡಿಸಲಿರೋದೇ ವಾಸಿ.
ಅಂದ್ರೆ ಆ ದರಿದ್ರ ಜೊತೆ ಸೇರ್ಕೊಳ್ತೀರಾ?
ದರಿದ್ರರು ಅವರಲ್ಲ, ನೀನು. ಅಳಿಯ, ಮಗಳು, ಮೊಮ್ಮಗಳು ಇದ್ದು ಅನಾಥಳಂತಿದ್ದೀಯಲ್ಲ, ನೀನು ದರಿದ್ರಳು.
ನನ್ ವೈರಿಗಳು ನಿಮಗ್ ಬಂಧುಗಳಾದ್ರ?
ಸಾಕು ನಿಲ್ಲಿಸೆ. ಗಂಡ ಅನ್ನೋ ಗೌರವ ಇಲ್ಲ, ಮಕ್ಕಳು ಅನ್ನೋ ಪ್ರೀತಿ ಇಲ್ಲ. ಹಣದ ಪಿಶಾಚಿ ಅಂತಿದ್ದ ನಿನ್ ಜೊತೆ ಎಷ್ಟು ದಿವಸ ಬಾಳದ್ನಲ್ಲ, ನಾನು ಯಾವ್ದ್ರಲ್ಲಾದ್ರೂ ಹೊಡ್ಕೋಬೇಕು.
ನಿಲ್ಲಿಸ್ರಿ. ಏನು ಗತಿ ಇಲ್ಲದ ನಿಮ್ಮನ್ನ ಏನೋ ಹಳೆಯ ಸಂಬಂಧ ಅಂತ ನಮ್ ತಂದೆ ನನ್ನ ಮದ್ವೆ ಮಾಡಿದ್ರು. ನನ್ ಹಣ ನೋಡೇ ನೀವು ನನ್ ಮದ್ವೆ ಆಗಿದ್ದು. ನನ್ ಮನೇಲಿ ಇತ್ಕೊಂಡು ನನ್ನನ್ನ ತಿನ್ಕೊಂಡು ನನ್ನನ್ನೇ ದಬಾಯಿಸ್ತಿದ್ದೀರಾ?
ಮುಚ್ಚ ಬಾಯಿ.
ಲೇ, ನಿನ್ನ ಮನೆ ಅನ್ನ ತಿಂದಿದ್ದೀನಿ ಅಂತ ಇಷ್ಟು ದಿವಸ ಸುಮ್ಮನೆ ಬಿಟ್ಟಿದ್ದೀನಿ. ಇಲ್ಲ ಅಂತಂದಿದ್ರೆ ನಿನ್ನ ಕತ್ತರಿಸಿ ಪೀಸ್ ಪೀಸ್ ಮಾಡಿ ನಾಯಿ ನರಿಗಳಿಗೆ ಹಂಚಿಬಿಡ್ತಿದ್ದೆ. ಹಣವಂತೆ ಹಣ, ಯಾರಿಗೆ ಬೇಕಾಗಿದೆ ನಿನ್ನ ಹಣ? ಅಥೋ! ಇನ್ನು ಮುಂದೆ ಈ ದೊಡ್ಡ ಬಂಗ್ಲೆಯಲ್ಲಿ ನೀನೊಬ್ಬಳೆ ಕುಣಿದಾಡು, ಮೆರೆದಾಡು, ಅಂತರ್ಪಿಶಾಚಿ ತರ ಹೋರಾಡು. ನಿನ್ನ ಯೋಗ್ಯತೆಗಷ್ಟು ಬೆಂಕಿ ಹಾಕಿದ್ರು.